ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು ಏಳುವರೆ ಲಕ್ಷ ಬಜೆಟಲ್ಲಿ ಯಾರಾದರೂ ಒಂದು ಸೆವೆನ್ ಸೀಟರ್ ಮಾರುತಿ ಸುಜುಕಿ ಅವ್ರದ್ದು Ertiga car ಹುಡುಕ್ತಿದ್ರೆ ನೋಡಿ ವೀಕ್ಷಕರೇ, ಒಂದು ಗಾಡಿ ತುಂಬ ಚೆನ್ನಾಗಿರೋ ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫೇಸ್ ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿತ್ತು ಅಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದ ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಅದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡೋಕ್ಕೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
Sir Ertiga sir, two thousand nineteen.
Ertiga Maruti Ertiga.
ಹಾಂ ಹಾಂ ಸರ್, Maruti Suzuki.
ಓಕೆ Okay, ಡೀಸೆಲ್ಲ ಏನು ಪೆಟ್ರೋಲ್ ಗಾಡಿನೇ ಸರ್ ಅದು?
ಪೆಟ್ರೋಲ್ ಗಾಡಿ ಸರ್ ಅದು, ಪ್ಯೂರ್ petrol.
ಪೆಟ್ರೋಲ್ ಅಂದರೆ V X V X ಐಯಾ?
ಹಾಂ ಸರ್, ವಿ ಎಕ್ಸ್.
ಓಕೆ, ಯಾವ್ದು ಮಾಡಲ್ ಸರ್ ಅದು?
ಸರ್ ಎರಡು ಸಾವಿರದ ಹತ್ತೊಂಬತ್ತು ಸರ್.
ಎರಡು ಸಾವಿರದ ಹತ್ತೊಂಬತ್ತು. ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಆಗಿದೆ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಎಂಬತ್ತೆಂಟು ಸಾವಿರ ಚಿಲ್ಲರೆ ಹೊಡೆ ಸರ್.
ಏನು ಶೋರೂಮಲ್ಲಿ ಮಾಡಿಸಿದ್ರಾ, ಹೊರಗಡೆ ಸರ್ವೀಸಲ್ಲಿ ಮಾಡಿಸಿದ್ರಾ? ಹೊರಗಡೆ ಎಲ್ಲ ಶೋರೂಮ್ ರೆಕಾರ್ಡು?
ಎಲ್ಲ ಎಲ್ಲ ಶೋರೂಮ್ ಬೇಕಾದ್ರೆ ಸರ್. ಎಲ್ಲ ಶೋರೂಮ್ ಬೇಕಾದ್ರೆ.
ಓಕೆ, ಮೈಲೇಜ್ ಏನು ಬರ್ತಿದೆ ಸರ್ ಈಗ?
ಈಗ ಹದಿನೆಂಟರಿಂದ ಹತ್ತೊಂಬತ್ತು ಬರುತ್ತೆ ಸರ್.
ಒಂದು ಲೀಟ್ರಿಗಾ?
ಹಾಂ, ಒಂದು ಲೀಟ್ರ್.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ಹೆಂಗಿದಾವ?
ಹಾಂ ಸಿ ಎನ್ ಹಾಂ, ಎಲ್ಲ ರೆಡಿ ಸರ್. ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೈತೆ ಸರ್, ಕಟ್ಟಿ ಕೊಡ್ತೇನೆ ಸರ್ ಅದನ್ನು.
ಓಕೆ, ಟೈರೆಲ್ಲ ಹೆಂಗಿದಾವೆ ಸರ್?
ಎಲ್ಲ ಭಾಳ ಕ ನೀಟ್ ಕಂಡೀಷನ್ ಐತೆ sir, showroom maintenance sir okay.
Tyre tyre ಹ್ಞೂ
ಟೈರಾ? ಟೈರು ಸೆವೆಂಟಿ ಪರ್ಸೆಂಟ್ ಅದಾವೆ ಸರ್.
ಓಕೆ, ಈಗ ಗಾಡಿ ಡೆಂಟು ಸ್ಕ್ರಾಚು ಆ ಥರ ಏನಿಲ್ವಾ?
ಹಾಂ ಸರ್. ಇಲ್ಲ ಇಲ್ಲ ಸರ್, ಎಲ್ಲೇ ಒಂದು ಸಿಂಗಲ್ ಸ್ಕ್ರಾಚ್ ಇಲ್ಲ.
ಹ್ಞೂ, ಟಿಂಕರ್ ಕೆಲಸ ಯಾವುದೂ ಇಲ್ಲ?
ಏ ಏನಿಲ್ಲ ಸರ್, ಏನಿಲ್ಲ.
ಇನ್ ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ ಹ್ಞೂ ಸರ್, ಎಲ್ಲ ಚೆನ್ನಾಗೈತೆ ರೀ.
ಓಕೆ, ಒಳಗಡೆ A C, power steering, power window?
ಇಲ್ಲ, ಈ ಶೋರೂಮ್ ಹೆಂಗಿತ್ತು ಹಂಗೆ ಐತೆ ಸರ್, ಈಗ ಏನು ಚೇಂಜ್ ಇಲ್ಲ, ಯಾವುದೂ ರಿಪ್ಲೇಸ್ ಆಗಿಲ್ಲ ಸರ್.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸು ಗಾಡೀಲಿ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ನಾವು ಫಾಗ್ ಲ್ಯಾಂಪ್ಸು ಮತ್ತು ಬೇರೆ ಬೇರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ತೀವಿ ಸರ್, ಸೀಟ್ ಕವರ್ಸ್ ಅವೆಲ್ಲ ಎಕ್ಸ್ಟ್ರಾ.
ಹಾಂ.
ಹಾಂ, ಒಂದು ಎಕ್ಸ್ಟ್ರಾ ಇದಾವೆ ಸರ್. ಒಂದು ಐವ ಐವತ್ತರಿಂದ ಅರವತ್ತು ಸಾವಿರ ಎಕ್ಸ್ಟ್ರಾ ಫಿಟ್ಟಿಂಗ್ ಅದಾವೆ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಅದು ಎಲ್ಲ ಕ್ಯಾಶ್ ಐತೆ ಸರ್, ಕ್ಲಿಯರ್ ಆಗಿ.
ಓಕೆ, ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹ್ಞೂ ಹಾಂ, ನಮ್ಮ ಕಡೆನೇ ಇದಾವೆ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್, ಹರಪನಹಳ್ಳಿ ಸರ್.
ಹರಪನಹಳ್ಳಿ, ದಾವಣಗೆರೆ ಡಿಸ್ಟಿಕ್ಕಾ?
ಹಾಂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ಈಗ ಏಳು ಎಂಬತ್ತು ಹೇಳ್ತೀವಿ ಸರ್.
ಏಳು ಲಕ್ಷ ಎಂಬತ್ತು ಸಾವಿರ?
ಹಾಂ ಸರ್.
ನೋಡಿ, ಕಮ್ಮಿ ಮಾಡಿ ಸರ್, ಭಾಳ ಆಯಿತು.
ಮಾಡ್ಕೊಡ್ತೀನಿ ಸರ್, ಒಂದು ನಿಮ್ಮ ಕಡೆಯಿಂದ ಬಂದರೆ ಒಂದು ಏಳು ನಲ್ವತ್ತು ಹತ್ತತ್ರ ಮಾಡ್ಕೊಡ್ತೀನಿ.
ಹ್ಞೂ, ನೋಡಿ, ಆಯಿತು, ಓಕೆ. ಕಾಂಟ್ಯಾಕ್ಟ್ ನಂಬರ್ ಇದೆಯಲ್ಲ?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಓಕೆ.